ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿರುವವರಿಗೆ ಮೋಜು ಮಸ್ತಿಯಲ್ಲಿ ಈ ದಿನ ಕಳೆಯುತ್ತದೆ. ವೃಷಭ ರಾಶಿ, ಕುಟುಂಬ ಸದಸ್ಯರೊಂದಿಗೆ ಸಮಯ ಕಳೆಯೋದ್ರಿಂದ ಸಂಬಂಧಗಳು ಗಟ್ಟಿಗೊಳ್ಳುತ್ತವೆ. ಮಿಥುನ ರಾಶಿ, ತಾಳ್ಮೆ ವಹಿಸುವುದು ಒಳ್ಳೆಯದು, ಉತ್ತಮ ದಿನ. ಕಟಕ ರಾಶಿ, ಹಣದ ಕೊರತೆ ಇರೋದಿಲ್ಲ. ಸಿಂಹ ರಾಶಿ, ಹೊಸ ವ್ಯವಹಾರವನ್ನ ಪ್ರಾರಂಭಿಸಿದ್ರೆ ಪ್ರಚಾರ ಮಾಡುವ ಬಗ್ಗೆ ಹೆಚ್ಚು ಗಮನ ಹರಿಸಿ. ಕನ್ಯಾ ರಾಶಿ, ಆರೋಗ್ಯದ ಕಡೆಗೆ ಗಮನ ಹರಿಸಿದ್ರೆ ಉತ್ತಮ. ತುಲಾ ರಾಶಿ, ಯಾರ್ದೋ ಮೇಲಿನ ಸವಾಲಿಗೆ ಹೆಚ್ಚು ಸವಾಲು ಮಾಡಿದ್ರೆ ಅದು ಸ್ವಲ್ಪ ಕಷ್ಟತರವಾಗುತ್ತದೆ ಮುಂದೆ ಜೀವನದಲ್ಲಿ. ವೃಶ್ಚಿಕ ರಾಶಿ, ವಿದ್ಯಾ ಸಂಪಾದನೆ ಕಡೆ ಗಮನ ಹರಿಸಿದ್ರೆ ಯಶಸ್ಸು ಸಾಧಿಸುತ್ತೀರಿ, ಆದಾಯ ಹೆಚ್ಚಾಗುತ್ತೆ. ಧನುಸ್ ರಾಶಿ, ಈ ದಿನ ಭೂರಿ ಭೋಜನದ ಸಾಧ್ಯತೆಗಳು ಇವೆ. ಮಕರ ರಾಶಿ, ಮಡದಿಯೊಂದಿಗೆ ಸಂಸಾರಕ್ಕೆ ಸಂಬಂಧಪಟ್ಟ ವಿಷಯಗಳ ಬಗ್ಗೆ ಚರ್ಚೆ ನಡೆಸುತ್ತೀರಿ. ಕುಂಭರಾಶಿ, ಕೆಲವು ದಾಖಲೆಗಳ ಹುಡುಕಾಟದಲ್ಲಿ ಹೆಚ್ಚು ಸಮಯ ವ್ಯರ್ಥವಾಗುತ್ತದೆ. ಕೊನೆಯದಾಗಿ ಮೀನರಾಶಿ, ಬುದ್ಧಿವಂತಿಕೆಯಿಂದ ಹಣ ಹೂಡಿಕೆ ಮಾಡಬೇಕಾಗುವ ದಿನ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.